शिव शिवमूर्ति विगणनाध निवु शिवनि कुमारुड उगणनाध శివ శివ మూవత్తే గణనాధ నీవు శివుని కుమారుడావు నీవు శివుని కుమారుడవు గణనాధ గణనాద స్వామి లోకనాథ సకల విజ్జాకల్ స్వామినాథ శివ శివ మూవత్తే గణనాధ నీవు శివుని కుమారుడవు గణనాద నీవు శివుని కుమారుడావు గణనాధ ನಿನ್ನು ಕೊಲ್ವ ಗಣನಾ ನಿನ್ನು ಬ್ರಹ್ಮದೇ ಮುಡದುರೈಯ್ಯ ಗಣನಾಧ ಬ್ರಾಹ್ಮಲು ನಿನ್ನು ಕೊಲ್ವ ಗಣನಾದ ನಿನ್ನು ಬ್ರಹ್ಮದೇ ಮುಡಮದುರೈಯ್ಯ ಗಣನಾಧ ಗಣನಾದ ಸ್ವಾಮಿ ಲೋಕನಾಥ ಸಕಲ ಬಿಜಲ ಕಲ್ಲ ಸ್ವಾಮಿನಾದ ಶಿವ ಶಿವ ಮೋತಿವಿ ಗಣನಾದ ನೀವು ಕುಮಾರುಡವು ಗಣನಾದ ನೀವು ಕುಮಾರುಡ ಓ ಗಣನಾಧ ರಾಜುಲು ನಿನ್ನ ಕಲ್ವ ಗಣನಾಧ ನಿನ್ನು ರಾಣಿ ವಾಸಮಂದು ರಯ್ಯ ಗಣನಾಧ ರಾಜುಲು ನಿನ್ನು ಕಲ್ವ ಗಣನಾಧ ನಿನ್ನ ರಾಣಿ ವಾಸ ಮಂದುರಯ್ಯ ಗಣನಾಧ ಗಣನಾಥ ಸ್ವಾಮಿ ಲೋಕನಾಥ ಸಕಲ ವಿಜ್ಜಲ ಕಲ್ಲ ಸ್ವಾಮಿನಾಥ ಶಿವ ಶಿವ ಮೋತಿವಿ ಗಣನಾಧ ನೀವು ಶಿವನಿ ಕುಮಾರುಡವು ಗಣನಾಧ ನೀವು ಶಿವನಿ ಕುಮಾರುಡವು ಗಣನಾಧ ಕೋಮಟ್ಲು ನಿನ್ನ ಕಲ್ವ ಗಣನಾಧ ನಿನ್ನು ಬೇರಸಾರ ಮಂದುರಯ್ಯ ಗಣನಾಧ ಕೋಮಟ್ಲು ನಿನ್ನು ಕೊಲ್ವ ಕೊಲ್ವಗಣನಾಥ ನಿನ್ನ ಬೇರಸಾರ ಮಂದುರಯ್ಯ ಗಣನಾಧ ಗಣನಾಥ ಸ್ವಾಮಿ ಲೋಕನಾಥ ಸಕಲ ವಿಜ್ಜಲ ಕಲ್ಲ ಸ್ವಾಮಿನಾಥ ಶಿವ ಶಿವ ಮೂರ್ತಿವಿ ಗಣನಾಥ ನೀವು ಶಿವನಿ ಕುಮಾರುಡವು ಗಣನಾಧ ನೀವು ಶಿವನಿ ಕುಮಾರುಡವು ಗಣನಾಧ కాపోలో నిన్న కల్వ గణనాధ నిన్న కాడిమేడి అందోర్యయ్య గణనాధ కాపులు నిన్న కల్వ గణనాధ నిన్న కాడిమేడి అందోర్యయ్య గణనాధ గణనాధ స్వామి లోకనాధ సఖల విద్యల కల్ల స్వామినాధ శివ శివ మోతేవే గణనాధ నీవు శివుని కుమారుడా ఓ గణనాధ నీవు శివుని కుమారడవు గణనాధ నీవు శివుని కో ಮರುಡವು ಗಣನಾಧ ಸಾಲೀಲು ನಿನ್ನೋ ಕಲ್ವ ಗಣನಾಥ ನಿನ್ನೋ ಪಲಕ ಧೋನಿ ಅಂದುರಯ್ಯ ಗಣನಾಧ ಸಾಲೀಲು ನಿನ್ನೂ ಕಲ್ವ ಗಣನಾಧ ನಿನ್ನೋ ಪಲಕ ಧೋನಿ ಅಂದುರಯ್ಯ ಗಣನಾಧ गणनाद स्वामी लोकनाथ सकल बिजाला कल स्वामीनाथ सकल स्वा बिजाल कल स्वामीनाथ शिव स्वा शिव मूर्ति भी गिणनाद नी ऊ शिवनी कुमारुड़ाऊ गणनाध शिव शिव मूर्ति वि गणनाद नी ऊ शिवनी कुमारुड़ाऊ गणनाद नीव शिवनी कुमारुड़ाऊ गणनाध गणनाथ स्वामी लोकनाथ सकल बिज्जल कल्ला स्वामीनाथ सकल बिज्जल कल् स्वामीनाथ